Hi hello, welcome back my YouTube channel. ಯಾರೇ ಹೊಸಬ್ರು ವೀಡಿಯೋ ನೋಡಿದ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಾನಿವತ್ತು ಅವನು ಅಳ್ತಾ ಇದ್ದಾನೆ, ಜಾನ್ ಅಳ್ತಾ ಇದ್ದಾನೆ. ಇಲ್ಲಿ ನೀರು ಬೀಳುತ್ತೆ, ಅದಕ್ಕೆ ಈ ಥರ ಗೋಣಿ ಹಾಕಿದ್ದು, ಇಲ್ಲಾಂದರೆ ನೀರು ಬೀಳುತ್ತೆ ಅವನಿಗೆ. ಪ್ಲಾಸ್ಟಿಕ್ ಇಡಲ್ಲ, ಪ್ಲಾಸ್ಟಿಕ್ ಎಷ್ಟು ಕಟ್ ಮಾಡಿದ್ದೆ ಅಂದರೆ ತುಂಬ ಚೆನ್ನಾಗಿತ್ತು ಇದು. ಎಲ್ಲ ಕಟ್ ಮಾಡಿ ಇಟ್ಟಿದ್ದಾನೆ ನೋಡಿ, ಎಲ್ಲ ಕಟ್ ಮಾಡಿದ್ದಾನೆ, ಎಳೆದು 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 ಹುಚ್ಚು. ಹಾಗೆಯೇ ಇವತ್ತು ನಾಲ್ಕು ಗಂಟೆ ಆಯಿತು. ನಾಲ್ಕು ಗಂಟೆಗೆ ಹೊರಗಡೆ ಬಂದೆ. ಹೊರಗಡೆ ಬಂದೆ ಅಂದರೆ ನಿಮಗೊಂದು ನಾನು ಗಿಡ ಪರಿಚಯಿಸ್ತೀನಿ. ಒಂದು ಗಿಡ ತೆಗಿತಾ ಇದೆ ನೋಡಿ. ಈ ಗಿಡದ್ದು ನಿಮಗೆ ಪರಿಚಯ ಇದೆ ನೋಡಿ. ಈ ಗಿಡದಲ್ಲಿ ಚಿಕ್ಕ ಚಿಕ್ಕ ಕಾಯಿ ಇರುತ್ತೆ, ಚಿಕ್ಕ ಚಿಕ್ಕ ಕಾಯಿ. ಈ ಗಿಡದ ಪರಿಚಯ ಇದೆ ನೋಡಿ. ಕರೆಕ್ಟಾಗಿ ನೋಡಿ, ಈ ಗಿಡ ಚಿಕ್ಕ ಚಿಕ್ಕ ಕಾಯಿನೂ ಇದೆ ನೋಡಿ. ಎಲೆಯ ಎಲೆಯ ಕೆಳಗಡೆ ಕಾಯಿ ಬರುತ್ತೆ ಇದರದ್ದು ನೋಡಿ. ಈ ಗಿಡ ಇಲ್ಲಿ ತುಂಬ ಇದೆ, ಇಲ್ಲಿ ತುಂಬ ಇರುತ್ತೆ ಇದು ಗಿಡ. ಹುಡ್ಕೊಂಡು ಹೋಗಬೇಕು, ತುಂಬ ಇರುತ್ತೆ. ಈ ಗಿಡ ಬಂದುಬಿಟ್ಟು ನೋಡಿ, ಸರಿಯಾಗಿ ನೋಡಿ ಗಿಡ, ಯಾವ್ಯಾವ ಗಿಡದ ಕಷಾಯ ಮಾಡೋಕ್ಕೆ ಹೋಗಬೇಡಿ. ಒಂದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ಅಂದರೆ ತುಂಬ. ಜೀರಿಗೆ ಹಾಕಿ ಇದನ್ನು ಚೆನ್ನಾಗಿ ತೊಳೆದು ಬಿಟ್ಟು ಇದನ್ನು ಗುದ್ದಿ ಇದರ ಬೇರು ಸಮೇತ ಬರಬೇಕು. ಇದರ ಬೇರನ್ನು ಬಿಸಾಕಬಾರ್ದು, ಬೇರು ನಮಗೆ ತುಂಬ ಒಳ್ಳೆಯದು. ಇದು ಫುಲ್ಲು ಗಿಡ ತೆಗೆದು ಚೆನ್ನಾಗಿ ತೊಳೆದು ಬಿಟ್ಟು ಅದಕ್ಕೆ ಜೀರಿಗೆ ಹಾಗೆಯೇ ಸ್ವಲ್ಪ ನೀರು ಮತ್ತು ಇದನ್ನು ಚೆನ್ನಾಗಿ ತೊಳೆದುಬಿಟ್ಟು ಗುದ್ದಿ ಅದಕ್ಕೆ ಹಾಕಬೇಕು. ಕುದಿಬೇಕು, ತುಂಬ ಚೆನ್ನಾಗಿ ಕುದಿಬೇಕು. ತುಂಬ ಒಳ್ಳೆಯದು ಆರೋಗ್ಯಕ್ಕಂತೂ, ತುಂಬ ಒಳ್ಳೆಯದು. ತಂಪು ಕೂಡ ಕೊಡುತ್ತೆ ಇದು, ಅಷ್ಟು ಒಳ್ಳೆಯದು ಈ ಗಿಡ. ನಿಮ್ಮ ಕಡೆ ಇದ್ದ ಇದು? ಇದಕ್ಕೆ ನೆಲನೆಲ್ಲಿ ಅಂತೀವಿ ನಾವು, ನೀವೇನಂತೀರ ಇದಕ್ಕೆ? ನೋಡಿ, ಇದ್ರ ನೆಲನೆಲ್ಲಿ ಥರನೇ ಚಿಕ್ಕ ಚಿಕ್ಕ ಕಾಯಿ ಇರುತ್ತೆ ಇದರಲ್ಲಿ, ಕಾಣುತ್ತಾ? ಚಿಕ್ಕ ಚಿಕ್ಕ ಕಾಯಿ ಇರುತ್ತೆ ನೋಡಿ, ಚಿಕ್ಕ ಚಿಕ್ಕ ಕಾಯಿ ಇರುತ್ತೆ ನೋಡಿ. ಎಲೆಯ ಅಡಿಯಲ್ಲಿ ಕಾಯಿ ಇರುತ್ತೆ, ಮೇಲ್ಗಡೆ ಎಲ್ಲ ಎಲೆಯ ಅಡಿಯಲ್ಲಿ ಚಿಕ್ಕ ಚಿಕ್ಕ ಕಾಯಿ ಬರುತ್ತೆ. ಕಾಣ್ತಾ ಇದೆಯಲ್ಲ ನೋಡಿ ಕಾಯಿ.
ಚಿಕ್ಕ ಚಿಕ್ಕ ಕಾಯಿ ಇರುತ್ತೆ, ತುಂಬ ಒಳ್ಳೆಯದು. ಎಲ್ಲಿಯಾದರೂ ಸಿಕ್ಕಿದರೆ ಇದನ್ನು ಬಿಡಬೇಡಿ, ಕಷಾಯ ಮಾಡಿ ಜೀರಿಗೆ ಹಾಕಿ ಒಂದು ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಬೋದು, ಹಾಲು ಹಾಕಿ ಈ ಕಷಾಯವನ್ನು ಕುಡೀರಿ. ಹಾಲು ಹಾಕಿನೂ ಕುಡಿಬೋದು, ಹಾಲು ಹಾಕದೇ ಕುಡಿಬೋದು, ಅಷ್ಟು ಒಳ್ಳೆಯದಾಗಿರುತ್ತೆ ಇದು. ನಾನು ಗಿಡ ತೋರಿಸಿದ್ದೀನಿ. ಇದರಲ್ಲಿ ಕೆಂಪು ಬರುತ್ತೆ, ಕೆಂಪು ಅಷ್ಟು ಒಳ್ಳೆಯದಲ್ಲ. ಇದು ವೈಟ್, ವೈಟಿದ್ದು ಮಾಡಬೇಕು. ವೈಟ್ ನೆಲನೆಲ್ಲಿ ಸಿಗುತ್ತೆ ಇದು. ಇದು ಇದಕ್ಕೆ ವೈಟ್ ನೆಲನೆಲ್ಲಿ ಅಂತೇವೆ ನಾವು. ಇನ್ನೊಂದು ರೆಡ್ ಕಲರ್ ಬರುತ್ತೆ, ರೆಡ್ ಕಲರ್ ಅಷ್ಟು ಒಳ್ಳೆಯದಲ್ಲ, ರೆಡ್ ಕಲರ್ ತುಂಬ ಬರುತ್ತೆ, ಆದರೆ ವೈಟ್ ತುಂಬ ಕಡಿಮೆ. ಒಂದೊಂದು ಸಾರಿ ಬಂದರೆ ತುಂಬ ಸಿಗುತ್ತೆ ನೋಡಿ. ಇಲ್ಲಿ ಇಲ್ಲಿನೂ ಇದೆ, ತುಂಬ ಚೆನ್ನಾಗಾಗುತ್ತೆ ಇದು ನೋಡಿ. ಕಷಾಯ ಮಾಡಿ ಕುಡಿತೀವಿ ನಾವು ನೋಡಿ. ಇದು ರೆಡ್ ಕಾಣುತ್ತೆ, ಇದು ಬೇಡ, ಇದು ರೆಡ್, ಇದು ರೆಡ್, ಅದು ರೆಡ್. ಅದರಲ್ಲಿ ರೆಡ್ ಬರುತ್ತೆ, ವೈಟು ಬರುತ್ತೆ. ಅದಕ್ಕೆ ನಾವು ಯಾವತ್ತಿದ್ರೂ ವೈಟ್, ಇದರಲ್ಲಿ ವೈಟ್ ಇದು ಯೂಸ್ ಮಾಡಬೇಕು. ರೆಡ್ ಅಂದರೆ ದಂಟೆಲ್ಲ ರೆಡ್ ಬರುತ್ತೆ, ಅದಕ್ಕೋಸ್ಕರ. ಹಾಗೆಯೇ ಇದನ್ನು ನಾವು ಗುದ್ದಿಬಿಟ್ಟು ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕಿ ಗುದ್ದಿಬಿಟ್ಟು ಇದನ್ನು ತಲೆಗೆ ಹಾಕ್ತೇವೆ. ತಂಪು, ತುಂಬ ತಂಪು, ಪಿತ್ತ ಪಿತ್ತಕ್ಕೆಲ್ಲ ತುಂಬ ಒಳ್ಳೆಯದಿದು. ಗುದ್ದಿಬಿಟ್ಟು ತಲೆಗೆ ಹಾಕ್ತೇವೆ ನಾವು, ಹಾಕ್ತೇವೆ ನಾವು. ನೀವು ಯಾವ್ಯಾವ ಗಿಡದ್ದು ಹಾಕಬೇಡಿ, ಈ ಗಿಡ ನೆಲನೆಲ್ಲಿ ತುಂಬ ಅಂದರೆ ತುಂಬ ಒಳ್ಳೆಯದು. ಮಾಡಿ, ನಿಮ್ಮ ಸೈಡ್ ಸಿಕ್ಕಿದರೆ ಬಿಡಬೇಡಿ, ಕಷಾಯ ಅಂತೂ ಮಾಡಿ ಕುಡೀರಿ, ತಂಪು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಾಫಿ ಅದು ಇದು ಕುಡಿಯೋದಕ್ಕಿಂತ ಸಂಜೆ ಹೊತ್ತಲ್ಲಿ ಇದರ ಕಷಾಯ ಮಾಡಿ ಕುಡಿದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಎಲ್ಲಿ ಇನ್ನೆಲ್ಲಿ ಸಿಗುತ್ತಾ ಅಂತೇಳಿ ನೋಡ್ತಾ ಇದ್ದೆ ನಾನು, ಎಲ್ಲಿಯಾದರೂ ಸಿಗುತ್ತಾ ಅಂತೇಳಿ. ಇರುತ್ತೆ ಇರುತ್ತೆ ಅದು. ನಮ್ಮದು ಮಳೆಗಾಲದಲ್ಲಿ ಸೆಕೆಗಾಲದಲ್ಲಿ ಯಾವ ಟೈಮಲ್ಲಾದರೂ ಇದು ಇರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಏ ಸುಮ್ಮನೆ ಇರು, ಸುಮ್ಮನೆ ಇರು. ಅವನು ಇನ್ನೂ ಬೊಬ್ಬೆ ಹಾಕ್ತಾನೆ, ಅವನು ಹತ್ತಿರ ಇದ್ದರೆ ಮಾತಾಡಲ್ಲ ಅವನು. ಇಲ್ಲಿರುತ್ತೆ ಇದು. ಇದು ಹುಲ್ಲು ಬಂದಿದಲ್ವ ಇವಾಗ, ಸ್ವಲ್ಪ ಹುಡುಕಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದರ ಸಿಗುತ್ತೆ ಹುಡುಕುವ. ನೋಡಿ ಇವಾಗ ನಿಮಗೆ ಇದು ತೋರಿಸ್ತಾ ಇದ್ದೇನೆ ನಾನು, ನೋಡ್ತಾಯಿರಿ. ಸಿಕ್ಕಿದ್ರಂತೂ ಬೇಡಬೇಡಿ, ತಲೆಗನು ಗುದ್ದಿ ಹಾಕ್ಕೋಬೋದು. ಕೂದಲು ತಲೆ ಇಲ್ಲಿ ಇದ್ರ ಇಲ್ಲಿ ಇಲ್ಲಿ ಹಾಕ್ಕೋಬೇಕು, ತುಂಬ ಚೆನ್ನಾಗಾಗುತ್ತೆ ಪಿತ್ತಕ್ಕೆಲ್ಲ. ಸಿಕ್ಕಿದರೆ ಕಷಾಯ ಮಾಡಿ ಕುಡೀರಿ. ಗೊತ್ತಾಯ್ತಲ್ಲ ನೋಡಿ, ನಾನು ಬೇರು ಸಮೇತ ತೆಗೆದಿದ್ದೇನೆ. ಈ ಥರ ಕಾಯಿ ಇರುತ್ತೆ ಚಿಕ್ಕ ಚಿಕ್ಕದು, ಸಿಕ್ಕಿದರೆ ಬಿಡಬೇಡಿ, ಕಷಾಯ ಮಾಡಿ ಕುಡೀರಿ. ನೋಡಿ ಯಾವ್ಯಾವ ಗಿಡ ಅಂತೇಳಿ ನೀವು ಇದು ಮಾಡಬೇಡಿ. ಈ ಗಿಡ ಚೆನ್ನಾಗೇ ತೋರಿಸಿದ್ದೇನೆ ನಾನು, ತುಂಬ ಒಳ್ಳೆಯದಾಗುತ್ತೆ. ನಾವಿದನ್ನು ಮಳೆ ಮಾಡ್ತಾ ಇರ್ತೀವಿ, ಕಷಾಯ ಮಾಡ್ತಾ ಇರ್ತೀವಿ. ನೋಡಿ ಇಲ್ಲಿದೆ ನೋಡಿ, ಅದು ಇರುತ್ತೆ, ಅದರ ಇದು ಬೇರು ಸಮೇತ ಬರಲ್ವಾ ಅಂತೇಳಿ. ನೋಡಿ ನೋಡಿ ಸರಿಯಾಗಿ ನೋಡಿ, ಕರೆಕ್ಟಾಗಿ ನೋಡಿ. ಈ ಗಿಡ ಸಿಕ್ಕಿದ್ರೆ ಅಂತೂ ಕಷಾಯ ಮಾಡಿ ಕುಡೀರಿ. ಹಾಗೆಯೇ ತಲೆಗೂ ಹಾಕಿ, ಪಿತ್ತಕ್ಕೆಲ್ಲ ಒಳ್ಳೆಯದಾಗುತ್ತೆ. ನಿದ್ದೆ ಎಲ್ಲ ಕೆಡ್ತೀವಲ್ವ, ಆವಾಗ ಇದನ್ನು ಪಿತ್ತ ಎಲ್ಲ ಆದರೆ ಇದನ್ನು ತಲೆಗೆ ಗುದ್ದಿ ಹಾಕಬೇಕು. ಸ್ವಲ್ಪ ಹೊತ್ತಲ್ಲಿ ಮತ್ತೆ ಸ್ನಾನ ಮಾಡಬೇಕು, ತಲೆ ಕೂದಲು ತೊಳ್ಕೋಬೇಕು, ಚೆನ್ನಾಗಾಗುತ್ತೆ. ಸಿಕ್ಕಿದ್ರಂತೂ ಇದನ್ನು ಯೂಸ್ ಮಾಡ್ಕೊಳ್ಳಿ. ಸಿಗೋದೇ ಅಪರೂಪ, ಕೆಲವು ಕಡೆ ಸಿಗಲ್ಲ, ಕೆಲವು ಕಡೆ ಸಿಗುತ್ತೆ, ಅಪರೂಪ ಸಿಗೋದಿದು. ನಾವಂತೂ ಇದನ್ನು ಸಿಕ್ಕಿದ್ರೆ ಬಿಡಲ್ಲ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅವರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. Thank you, bye bye.